ಚನ್ನಮ್ಮನ ಕಿತ್ತೂರಿನಲ್ಲಿ ಕುಲವಳ್ಳಿ ವ್ಯಾಪ್ತಿಯಲ್ಲಿ ಬರುವ ಒಂಬತ್ತು ಹಳ್ಳಿಯ ರೈತರ ಹೋರಾಟ ಇಂದಿಗೆ ಇಪ್ಪತ್ತನೇ ದಿನದತ್ತ ಹೋರಾಟ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಶ್ರೀ ರವಿ ಕಾಂಬ್ಳೆ, ಶ್ರೀ ಕಿಶೋರ್ ಮಿಠಾರಿ ಮಾತನಾಡಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಎಂದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ರವಿ ಕಾಮಿಡಿ, ಭಾಷಾ ಸಾಬ್ ಅನ್ಸಾರಿ, ಬಾಬು ಎಮ್ಮಿ, ಮಾರುತಿ ಹಟ್ಟಿಹೋಳಿ, ಹುಸೇನ್ ಮಕಾಂದಾರ್, ಅಡಿಯಪ್ಪ ತಳವಾರ್, ತಿಪ್ಪಣ್ಣ ಕನಗಾವಿ, ಲಾಲ್ ಸಾಬ್ ಮಕಾಂದಾರ್, ಬಾಳೇಶ್ ಕನಗಾವಿ, ಹುಸೇನ್ ದೊಡ್ಮನಿ, ಮಾರುತಿ ಇಟ್ಗೇಕರ್, ದಸ್ತಗಿರಿ ಪಠಾಣ್, ಗಂಗಪ್ಪ ಕಂಬಾರ್ಗಣಿ, ಸುರೇಶ್ ತೋಪ್ಗಾನಿ, ಅಲಾವುದ್ದೀನ್ ದೊಡ್ಮನಿ, ವಿಠಲ್ ಕನಗಾವಿ, ಅಜೀಜ್ ಸಾಬ್ ಖಾಜಿ, ವಸಂತ ಇಟ್ಗೇಕಾರ್, ಮಂಜುಳಾ ನಾಯಕ್, ಭಿಷ್ಟಮ್ಮ ನಾಯಕ್, ಮಮ್ತಾಜ್ ಪಠಾಣ್, ರಾಜ್ ನಬಿ ಖಾಜಿ, ಇನ್ನು ಅನೇಕ ರೈತ ಮಹಿಳೆಯರು, ರೈತ ಹಿರಿಯರು ಭಾಗವಹಿಸಿದ್ದರು. Bureau report, M K News, Channamana Kittur.
ಬೇಕೇ ಬೇಕು. ರೈತರನ್ನು ಭೂಮಿಯಿಂದ ಒಕ್ಕಲೆಬ್ಬಿಸುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಮಟ್ಟದಲ್ಲಿ ತಿಳಿಸ್ಬೇಕಾಗಿತ್ತು, ಜಿಲ್ಲಾಧಿಕಾರಿಗಳು ಕರೆಸ್ಬೇಕಾಗಿತ್ತು, ಜಿಲ್ಲಾ ಉಸ್ತುವಾರಿ ಅವ್ರನ್ನ ಕರೆಸ್ಬೇಕಾಗಿತ್ತು. ಅದನ್ನು ಬಿಟ್ಟು ಹಿತ್ತಲ ಬಾಗಿಲಿಂದ, ಮುಚ್ಚಿ ಬಾಗಿಲಿಂದ ಹೋಗೋದು ಬಿಟ್ಟು ಹಿಂದಿನ ಬಾ ಹಿಂಭಾಗದಿಂದ ದಿನನಿತ್ಯ ಇಪ್ಪತ್ತು ದಿನಗಳ ಕಾಲ ಹಿಂಬದಿಯಿಂದ ಹೋಗೋದು, ಹಿಂಬದಿಯಿಂದ ಬರುವುದು ಮಾಡ್ತಾ ಇದ್ದ ಒಬ್ಬ ತಾಲೂಕಾ ದಂಡಾಧಿಕಾರಿ ವಿರುದ್ಧ ಇವತ್ತು ನಾವು ಧಿಕ್ಕಾರ ಹೇಳ್ಬೇಕಾಗ್ತದೆ. ನಾವು ಅವ್ರ ಹತ್ರ ಹೋಗಿ ಹೇಳಿದಿವಿ, ಮುಗ್ಧ ರೈತರು ಅವರು ಹೋರಾಟಕ್ಕೆ ಕೂತಿದ್ದಾರೆ, ದಿನನಿತ್ಯ ಹೋಗಿ ಹೋಗುವಾಗ ಮತ್ತು ಬರುವಾಗ ಒಂದು ಸ್ವಲ್ಪ ಮಾತನಾಡಿಸಿ ಹೋಗಿ ಅಂತ ಹೇಳಿ ಸುಮಾರು ಹತ್ತು ದಿನಗಳಾದರೂ ಅವ್ರಿಗೆ ಮರ್ಯಾದೆ ಇಲ್ಲದಂಥ ಒಬ್ಬ ತಾಲೂಕಾ ದಂಡಾಧಿಕಾರಿ. ಯಾಕಂದ್ರೆ ನಾವು ಸುಮಾರು ಹೋರಾಟಗಳು ಮಾಡಿದೀವಿ ರಾಜ್ಯದಲ್ಲಿ. ಒಬ್ಬ ತಾಲೂಕಾ ದಂಡಾಧಿಕಾರಿಗಳು ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ಕಷ್ಟ ಸುಖಗಳನ್ನು ಅನ್ವಯಿಸಿದ್ದು ನೋಡಿದ್ದೀವಿ. ಪ್ರಾದೇಶಿಕ ಕಚೇರಿ ಮುಂದೆ ಹೋರಾಟ ಮಾಡಿದ್ರು, ಪ್ರಾದೇಶಿಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬಂದು ಹೋಗಿದಂತಹ ಸನ್ನಿವೇಶ ನೋಡಿದೀವಿ. ಕಿತ್ತೂರಲ್ಲಿ ಇವತ್ತಿಗೆ ಇಪ್ಪತ್ತು ದಿನಗಳ ಕಾಲ ಕಳೆದರೂ ತಾಲೂಕಾ ದಂಡಾಧಿಕಾರಿಗಳು ಏನಾಗಿದೆ, ಏನಾಗ್ತಾ ಇದೆ, ಏನ್ ಮಾಡಬೇಕಾಗಿದೆ ಅನ್ನೋದು ಒಂದು ಸ್ವಲ್ಪ ಅವ್ರಿಗೆ ಕಿಮ್ಮತ್ತಿಲ್ಲದಂತಾಗಿದೆ. ಮುಂದಿನ ದಿನಗಳಲ್ಲಿ ಬೀಗ ಹಾಕಿ ಒಂದು ಪ್ರತಿಭಟನೆ ಮಾಡುವಂತ ಕಾಲ ಬರುವಂತದ್ದು ಅವ್ರು ತರಿಸ್ತಾ ಇದ್ದಾರೆ. ನಮ್ಮ ರೈತರಿಗೆ ಒಂದೇಳೆ ರೊಚ್ಚಿಗೆಬ್ಬಿಸುವಂತ ಕಾಲ ತಾಲೂಕಾ ದಂಡಾಧಿಕಾರಿಯವರು ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಕರೆಸ್ಬೇಕಾಗಿತ್ತು, ನಿಮ್ಮ ಸಮಸ್ಯೆ ಏನಿದೆ ಬಾ ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿ ಆದ ನಂತರ ಜಿಲ್ಲಾಧಿಕಾರಿಗಳು, ಎ ಸಿ ಅವರು ಬಂದು ರೈತರ ಸಮಸ್ಯೆಗಳನ್ನು ಆಲಿಸಬೇಕಾಗಿತ್ತು. ಇದುವರೆಗೆ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಕಾದು ನೋಡಬೇಕಾಗಿದೆ. ಮಾನ್ಯ ಶಾಸಕರು ರೈತರಿಗೆ ಭರವಸೆ ನೀಡಿದ್ದಾರೆ, ನಿಮ್ಮ ಸ್ಥಳಕ್ಕೆ ಬಂದು ನಾನು ಜಿಲ್ಲಾಧಿಕಾರಿ ಕರೆ ಕರೆದುಕೊಂಡು ಬಂದು ನಿಮ್ಮ ಕಾಲಂ ನಂಬರ್ ಒಂಬತ್ತು ಹನ್ನೆರಡರಲ್ಲಿ ಹೆಸರು ಸೇರ್ಪಡೆ ಮಾಡಿದ ನಂತರ ತಾವು ಹೋರಾಟ ಕೈ ಬಿಡಬೇಕನ್ನುವಂಥ ಭರವಸೆ ನೀಡಿದ್ದಾರೆ. ನೋಡಬೇಕಾಗಿದೆ, ಅದು ಕಾದು ನೋಡಬೇಕಾಗಿದೆ. ಇದುವರೆಗೆ ಏನು ಅವ್ರು ಬಂದಿಲ್ಲ. ಆದ್ರೆ ಒಂದು ಗಮನಕ್ಕೆ ಬರಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಫೇಸ್ಬುಕ್ಕು ಸ್ಟೇಟಸ್ಸು ನೋಡ್ತಾ ಇದ್ದೀರಿ. ತಾವು ಮೊನ್ನೆ ಬೆಳಗಾವಿಗೆ ಆಗಮಿಸಿದ್ರಿ. ಬೆಳಗಾವಿಗೆ ಒಂದು ನೂರು ವರ್ಷದ ಅದ್ದೂರಿ ಮಹಾತ್ಮ ಗಾಂಧೀಜಿಯವರ ಒಂದು ಕನಸು ಮತ್ತು ಅಧಿವೇಶನ ನಡೆಸಿದ ಒಂದು ಸ್ಥಳದಲ್ಲಿ ತಾವು ವಿಜೃಂಭಣೆಯಿಂದ ಆಚರಣೆ ಮಾಡಿದಿರಿ. ಅದೇ ಸ್ಥಳದಿಂದ ಕೇವಲ ಐವತ್ತು ಕಿಲೋಮೀಟರ್ ಅಂತರದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ಥಳದಲ್ಲಿ ಅದೇ ದಿನ ಹೋರಾಟಕ್ಕೆ ಪ್ರಾರಂಭ ಮಾಡಿದಂಥ ರೈತರಿಗೆ ಕಣ್ಣೀರು ಒರೆಸುವಂಥ ಕೆಲಸ ತಾವು ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ತಾವು ಮಾಡದೆ ಹೋದಲ್ಲಿ ಚೆನ್ನಮ್ಮನ ಕಿತ್ತೂರಿಂದ ಪಾದಾರ್ಪಣೆ ಪಾದಯಾತ್ರೆ ನಮ್ಮ ನಡೆ ಕಿತ್ತೂರು ನಮ್ಮ ನಡೆ ವಿಧಾನಸೌಧ ಕಡೆ ಮುತ್ತಿಗೆ ಹಾಕುವಂಥ ಕೆಲಸಕ್ಕೆ ನೀವು ತರಬಾರ್ದು. ಒಂದ್ ವೇಳೆ ತಾವು ಇದೇ ತರ ಮುಂದೆ ಬೆಳೆಸಿದರೆ ಇನ್ನು ಕೆಲವೇ ದಿನಗಳಲ್ಲಿ ರೈತ ಮುಖಂಡರು, ರಾಜ್ಯದ ಹಲವಾರು ಸಂಘಟನೆಗಳು ಕೂಡಿ ಕಿತ್ತೂರಿಂದ ಪಾದಾರ್ಪಣೆ ಕೈಗೊಂಡು ಬೆಳಗ ಇದು ಬೆಂಗಳೂರು.
ಇಪ್ಪತ್ತನೇ ದಿವಸಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಇಪ್ಪತ್ತ ದಿವಸದೊಳಗೆ ಏನೇನು ಆಗಬೇಕು, ಏನೇನು ಚರ್ಚೆ ಆಗಬೇಕು, ಅವೆಲ್ಲ ನಡೀತಾ ಇದೆ. ಇವತ್ತು ನಮ್ಮ ಈ ಭಾಗದ ಶಾಸಕರು ಒಂದು ಭರವಸೆ ಕೊಟ್ಟಾರ. ಏನಪ್ಪಾ ಅಂತಂದ್ರೆ, ಕಂದಾಯ ಅಧೀನ ಕಾರ್ಯದರ್ಶಿ, ಕಂದಾಯ ಇಲಾಖೆ ಅಧೀನ ಕಾರ್ಯದರ್ಶಿ, ಕಂದಾಯ ಸಚಿವರನ್ನ ಮತ್ತು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿಸಿ ನಿಮಗ ಒಂದು ವ್ಯವಸ್ಥಿತವಾಗಿ ನಿಮಗ ಭೂಮಿಯನ್ನ ಪಹಣಿ ಪತ್ರಿಕೆಯಲ್ಲಿ ಬರುವಂತ ವ್ಯವಸ್ಥೆನ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಾರ. ಅದು ಭರವಸೆ ಏನಪ್ಪಾ ಅಂತಂದ್ರೆ ರಾಜಕೀಯ ಭರವಸೆ, ರೈತ ಭರವಸೆ ಅಲ್ಲ. ಯಾಕಂತಂದ್ರೆ ಅವ್ರು ರೈತರಲ್ಲ, ರಾಜಕಾರಣಿಗಳು. ನಾವು ಕಂದಾಯ ಇಲಾಖೆಗೆ ಧಾರವಾಡದ ಉಚ್ಚ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೈತರ ಪಹಣಿ ಪತ್ರಿಕೆಯಲ್ಲಿ ಹೆಸರು ನಮೂದು ಮಾಡುವಂತೆ ನಿಮಗ ಆದೇಶ ಮಾಡೈತಿ. ಟ್ರಿಬ್ಯುನಲ್ ಕೋರ್ಟ್ ಅನ್ನ, ಭೂ ನ್ಯಾಯ ಮಂಡಳಿಯನ್ನ ನಡೆಸಿ ಆ ಬಡ ರೈತನಿಗೆ ಭೂಮಿನ ಹಂಚುವೆ ಅಂತ ಹೇಳಿ ನಿಮ್ಗೆ ಆದೇಶ ಮಾಡೈತಿ. ಇವತ್ತು ಸರ್ಕಾರ ಉಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲನೆ ಮಾಡಿಲ್ಲ. ಈ ಆದೇಶವನ್ನ ಪಾಲನೆ ಮಾಡಲಿಲ್ಲ ಅಂತಂದ್ರೆ ಇವತ್ತು ಈ ಅಧಿಕಾರಿಗಳು ಚರ್ಮ ಯಾವ ತರ ಇದೆ ಅನ್ನೋದನ್ನ ಭಾವಿಸ್ಕೊಳ್ರಿ ಬಾಂಧವ್ಯ.
ಮುಖ್ಯಮಂತ್ರಿ, ಮುಖ್ಯ ಕಂದಾಯ ಕಾರ್ಯದರ್ಶಿ, ಧಾರವಾಡ ಬೆಳಗಾವಿ ಜಿಲ್ಲಾಧಿಕಾರಿ, ಬೆಳಗಾವಿ ಉಪವಿಭಾಗಾಧಿಕಾರಿ ಹಾಗೂ ಕಿತ್ತೂರು ತಹಸೀಲ್ದಾರ್ ಇವರು ಪೆಟೇಶ್ ರೆಸ್ಪಾಂಡೆಂಟ್, ಅಂದ್ರೆ ಪ್ರತಿ- ಆ, ವಾ- ವಾದಿಗಳು, ಪ್ರತಿವಾದಿಗಳು ಇವರು ರೈತರು. ಹೀಗಾಗಿ ಈ ಹೈಕೋರ್ಟ್ನಲ್ಲಿ ನೀಡ್ತಕ್ಕಂಥ ಆದೇಶವನ್ನ ನೀವು ಪಾಲನೆ ಮಾಡದೇ ಇದ್ದಲ್ಲಿ ನಾವು ಮತ್ತೆ ಹೈಕೋರ್ಟ್ ಮುಂದೆ ಹೋಗಿ, ರೈತರು ಹೋಗಿ, ನಿಮ್ಮ ಆದೇಶವನ್ನ ಈ ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ ಮುಂದೆ ಮತ್ತೆ ರೈತರು ಪ್ರತಿಭಟನೆ ಮಾಡುವ ಸಮಯ ಈ ನಮ್ಮ ರೈ- ಅವಕಾಶನ ಕೊಡಬೇಡ್ರಿ. ಆದಷ್ಟು ಬೇಗನೆ ನಮ್ಮ ರೈತರ ಭೂ ಪಹಣಿ ಪತ್ರಿಕೆ ಒಳಗೆ ಹೆಸರು ಸೇರ್ಪಡೆ ಮಾಡುವಂತ ಕೆಲಸ ಮಾಡ್ರಿ.
ನಾವೊಂದು ಮಾತು ಕೇಳೋದಂದ್ರೆ ಏನ್ರಿ? ಸವಿ ಪ್ರಾರ್ಥನೆ ಪ್ರಮೇಯ ಪ್ರಶ್ನೆ. ಆದ್ರ ನಮ್ಮ ಈರು ಸೂರು ಸಂಗೊಳ್ಳಿ ರಾಯಣ್ಣ, ಈರು ಸೂರು ಸಂಗೊಳ್ಳಿ ರಾಯಣ್ಣ ಅವನ್ ಹಿಡಿದು ಕೊಟ್ರು.
ಬರ್ರಿ ಬರ್ರಿ, ಈ ಕಡೆ ಬರತ್ರಿ.
ಆರ್ ಭೂಮಿ ಅವ್ರ ಅಪ್ಕೊಳ್ದಲ್ಲ, ದೇಶ ಅವ್ರದಲ್ಲ. ಗುಜರಾತ್ ಕಡೆಯಿಂದ ಬಂದ ಜಿಂಗು ಜಿರ್ಗಿ ಮಾರ್ಕೊಂತ ಬಂದ ನಮ್ಮ ಭೂಮಿ.